ನಮಸ್ತೆ ಮೇಡಮ್.
ನಮಸ್ತೆ, ನೀವು ನಿಮ್ಮ ಹೆಸರು ಮತ್ತೆ ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾನು ನಿರಂಜನ್ ಜೈನ್ ಕುದ್ಯಾಡಿ ಅಂತ, ಹಳದಂಗಡಿಯ ಸಮೀಪದ ಕುದ್ಯಾಡಿಯಿಂದ ಮಾತಾಡ್ತಾ ಇದ್ದೇನೆ.
ಓಕೆ, ಮಾತಾಡಿ. ಇಲ್ಲಿ ಇಬ್ಬರು ವೀರ ಯೋಧರಿದ್ದಾರೆ, ಹೆಮ್ಮೆಯ ವಿಷಯ ಅಲ್ವಾ, ಹೇಳಿ ಮಾತಾಡಿ.
ಹೌದು, ಖಂಡಿತ ಖಂಡಿತವಾಗಿ. ಮೊದಲಾಗಿ ನಮ್ಮ ಹೆಮ್ಮೆಯ ವೀರ ಯೋಧರಿಗೆ ನಾನು ಗೌರವಪೂರ್ವಕವಾದ ಸೆಲ್ಯೂಟ್ ಅನ್ನು ಅರ್ಪಿಸುತ್ತಾ ಇದ್ದೇನೆ.
ನಮಸ್ತೆ.
ನಮಸ್ತೆ ನಮಸ್ತೆ ಸರ್. ನಿಮ್ಮಗಳ ಒಂದು ತ್ಯಾಗ ಮತ್ತು ಕೆಲವು ಯೋಧರ ಬಲಿದಾನದಿಂದಾಗಿ ನಾವಿಂದು ಒಂದು ಒಳ್ಳೆಯ ರೀತಿಯಲ್ಲಿ ನಿದ್ರೆ ಮಾಡ್ತಿದ್ದೇವೆ ಸರ್. ಅದಕ್ಕೆಲ್ಲ ಮುಖ್ಯ ಕಾರಣ ನೀವುಗಳು. ನಾವು ನಮ್ಮ ಮನೆಯಲ್ಲಿ ಆರಾಮವಾಗಿ ಆರೋಗ್ಯವಾಗಿ ಇದ್ದೇವೆ ಅಂದ್ರೆ, ನೆಮ್ಮದಿಯಿಂದ ಇದ್ದೇವೆ ಅಂದ್ರೆ ಅದಕ್ಕೆಲ್ಲ ನಿಮ್ಮಂತಹ ಯೋಧರ ತ್ಯಾಗದ ಕಾರಣ.
ಹೌದು,
ಅದಕ್ಕೆ ನಿಮಗಾಗಿ ನಾವು ಋಣಿಯಾಗಿದ್ದೇವೆ, ಋಣಿಯಾಗಿದ್ದೇವೆ ಭಾರತ ದೇಶವೇ.
ಖಂಡಿತ ಖಂಡಿತ.
ಆದರೆ ನಮ್ಮ ದೇಶದ ರಾಜಕಾರಣಿಗಳು ಈ ಇದರ ವಿಚಾರದಲ್ಲೆಲ್ಲ ರಾಜಕೀಯ ಮಾಡ್ತಾರೆ, ಯೋಧರ ವಿಚಾರದಲ್ಲೂ ಕೂಡ ರಾಜಕೀಯ ಮಾಡ್ತಾರೆ. ಅದು ಬಹಳ ಬೇಸರದ ಸಂಗತಿ.
ಸ್ವಾಮಿ, ಇದರಲ್ಲಿ ಆರ್ಮಿಯಲ್ಲಿ ಇರುವಾಗ ಯಾವುದೇ ವಿಷಯದ ರಾಜಕೀಯ ಬರೋದಿಲ್ಲ ಸ್ವಾಮಿ. ಅಲ್ಲಿ ಒಳಗಡೆ ಮಾತ್ರ
ರಾಜಕೀಯದವರು ಈಗ ಕೆಲವು ಕೇಳ್ತಾರೆ. ಈಗ ಮೊನ್ನೆ ಆವತ್ತೊಮ್ಮೆ ಪಾಕಿಸ್ತಾನಕ್ಕೆ ಒಂದು ದಾಳಿ ಆಯ್ತು, ಅದಾದ್ರು ಸಾಕ್ಷಿ ಕೊಡಿ ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇದ್ರು ಕೆಲವರು. ಕೆಲವರು ನಾವು ಅಧಿಕಾರದಲ್ಲಿದ್ದಾಗಲೇ ವೀರ ಯೋಧರಿಗೆ ಅದು ಮಾಡಿದ್ದೇವೆ ಇದು ಮಾಡಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಅದು ಅವರ ಕರ್ತವ್ಯ ಅಂತ ಮರೆತಿದ್ದಾರೆ.
ಏನ್ ಮಾಡೋದು, ಅದಕ್ಕೆ ಹೇಳೋದಲ್ಲ ಅವ್ರನ್ನ ರಾಜಕೀಯದವರು ಅಂತ. ಅವ್ರು ರಾಜಕೀಯ ಅಂದ್ರೆ ಅದನ್ನೇ ಮಾಡ್ಬೇಕಲ್ಲ ಅವ್ರು, ಮತ್ತೆ ಏನ್ ಮಾಡಕ್ಕಾಗತ್ತೆ?
ಆದ್ರೆ ನಾನು ಹೇಳ್ತಾ ಇರೋದು, ದೇಶದ ಹೆಮ್ಮೆ ಯೋಧರ ಬಗ್ಗೆ ರಾಜಕೀಯ ಯಾರೂ ಕೂಡ ಮಾಡಬಾರ್ದು, ಯಾವುದೇ ರಾಜಕೀಯ ಪಕ್ಷಗಳು ಕೂಡ.
ನೋಡಿ, ನಮ್ಮ ದೇಶದಲ್ಲಿ ಆಗಸ್ಟ್ 15 ಮತ್ತು 26 ಜನವರಿ ಮಾತ್ರ ನೆನಪಿಸಿದ್ರು ಭಾರತೀಯ ಸೇನೆಯನ್ನು. ಈಗ ಒಂದು ಈ ಕಾರ್ಗಿಲ್ ವಿಜಯದ ಒಂದು ದಿನವನ್ನು ಇನ್ನೊಂದು ದಿನ ಎಕ್ಸ್ಟ್ರಾ ಮಾಡಿದ್ದಾರೆ. ಆಗ್ಬೋದು, ಇನ್ನು ಮುಂದೆ ಇನ್ನೂ ಭಾರತೀಯ ಸೇನೆಯನ್ನು ನೆನಪಿಸಿಕೊಳ್ಳುವಂತ ಸಮಯ ಬರ್ಬೋದು ಅಂತ ನಾನು ನೆನೆಸ್ಕೊಂಡಿದ್ದೇನೆ.
ಆದ್ರೆ ನಮ್ಮಲ್ಲಿ ಏನ್ ಗೊತ್ತುಂಟ ಸರ್, ನಮ್ಮಲ್ಲಿ ಮೂರ್ಖರು ಜಾಸ್ತಿ ಇದ್ದಾರೆ. ಅವರಿಗೆ ಯಾರ್ಯಾರು ಹೀರೋಗಳಾಗ್ತಾರೆ. ಯೋಧರನ್ನು ಒಂದು ರೀತಿಯಲ್ಲಿ ಗೌರವದಿಂದ ಕಾಣುವುದು ಸಹ ಇಲ್ಲ.
ನಾವು ನೋಡ್ತಾ ಇದ್ದೇವೆ,
ಟೀಕೆ ಟಿಪ್ಪಣಿಗಳನ್ನು ಕೂಡ ಮಾಡ್ತಾರೆ, ಮತ್ತೆ ಯೋಧರ ಪ್ರಾಮಾಣಿಕತೆಯ ಬಗ್ಗೆ ಪ್ರಶ್ನೆ ಮಾಡ್ತಾರೆ.
ಹೌದು, ವಿಟ್ನೆಸ್ ಕೊಡಿ.
ಈ ನಿಟ್ಟಿನಲ್ಲಿ ನಾನೊಂದು ಚಿಕ್ಕ ಕವನ ಬರ್ದಿದ್ದೇನೆ ಸರ್ ನಿಮಗಳಿಗಾಗಿ.
ಖಂಡಿತ ಖಂಡಿತ
ವಾಚನ ಮಾಡ್ಬೋದಾ?
ಖಂಡಿತ ಖಂಡಿತ ಹೇಳಿ.
ಓಕೆ. ಕವನದ ಶೀರ್ಷಿಕೆ ಹೆಮ್ಮೆಯ ಯೋಧರು. ನಮ್ಮ ಯೋಧರು ಅಮರವೀರರು, ನಮ್ಮ ಯೋಧರು ಅಮರವೀರರು, ನಮ್ಮ ದೇಶದ ಹೆಮ್ಮೆಯ ಹೀರೋಗಳು, ನಮ್ಮ ದೇಶದ ಹೆಮ್ಮೆಯ ಹೀರೋಗಳು. ದೇಶ ರಕ್ಷಣೆಗಾಗಿ ಜೀವ ತೆತ್ತರು, ದೇಶವೇ ಮುಖ್ಯವಾಯಿತು ಅವರಿಗೆ, ದೇಶವೇ ಮುಖ್ಯವಾಯಿತು ಅವರಿಗೆ. ಭಾರತ ಮಾತೆಯ ವೀರ ಪುತ್ರರಿವರು, ನಮ್ಮ ದೇಶದ ಹೆಮ್ಮೆಯ ಹೀರೋಗಳು.
ಆದರೆ ನಮ್ಮ ಅಜ್ಞಾನದಿಂದಾಗಿ ನಮಗೆ ಆದರ್ಶರಾರು? ಹಣ ಲೂಟಿ ಹೊಡೆವ ರಾಜಕಾರಣಿಯ ಕೊಂಡಾಡುವೆವು. ಹಣ ಲೂಟಿ ಹೊಡೆವ ರಾಜಕಾರಣಿಯ ಕೊಂಡಾಡುವೆವು. ಹಣ ಮಾಡಲೋಸುಗ ನಟಿಸುವ ನಟರ ಆರಾಧಕರಾದೆವು. ಹಣ ಮಾಡಲೋಸುಗ ನಟಿಸುವ ನಟರ ಆರಾಧಕರಾದೆವು. ಹೆಮ್ಮೆ ಯೋಧರೇ ಹೀರೋಗಳಾಗಿ ನಮಗೆಂದಾಗುವರು. ಹೆಮ್ಮೆ ಯೋಧರೇ ಹೀರೋಗಳಾಗಿ ನಮಗೆಂದಾಗುವರು. ದೇಶ ನಮಗೇನು ಕೊಟ್ಟಿದೆ ಎಂದು ಬಬ್ಬಿದೀವೆವು. ಆದರೆ ನಾವು ದೇಶಕ್ಕೆ ಕೊಟ್ಟಿರುವ ಕಾಣಿಕೆಯಾದರೂ ಏನು? ಆದರೆ ನಾವು ದೇಶಕ್ಕೆ ಕೊಟ್ಟಿರುವ ಕಾಣಿಕೆಯಾದರೂ ಏನು? ದೇಶದ್ರೋಹದ ಹೊಳೆಯಲ್ಲಿ ಈಜಾಡುವೆವು ನಾವು. ದೇಶದ್ರೋಹದ ಹೊಳೆಯಲ್ಲಿ ಈಜಾಡುವೆವು ನಾವು. ನಮಗಿರಲಿ ನಮ್ಮ ಹೆಮ್ಮೆ ಯೋಧರೇ ಹೀರೋಗಳಾಗಿ. ನಮಗಿರಲಿ ನಮ್ಮ ಹೆಮ್ಮೆ ಯೋಧರೇ ಹೀರೋಗಳಾಗಿ. ಅಜ್ಞಾನವ ಬಿಡು, ಜ್ಞಾನವ ಪಡೆದು ವೀರ ಯೋಧನಾಗು. ದೇಶ ಸೇವೆಯ ಕನಸನ್ನು ಕಟ್ಟಿ ಅದ ನನಸು ಮಾಡಿಕೋ. ದೇಶ ಸೇವೆಯ ಕನಸನ್ನು ಕಟ್ಟಿ ಅದ ನನಸು ಮಾಡಿಕೋ. ಸೇನೆ ಯೋಧರ ಬಗೆಗೆ ಅಭಿಮಾನ ಬೆಳೆಸಿಕೋ. ಸೇನೆಯ ಯೋಧರ ಬಗೆಗೆ ಅಭಿಮಾನ ಬೆಳೆಸಿಕೋ. ನಮಗಿರಲಿ ನಮ್ಮ ಹೆಮ್ಮೆಯ ಯೋಧರೇ ಹೀರೋಗಳಾಗಿ. ನಮಗಿರಲಿ ನಮ್ಮ ಹೆಮ್ಮೆಯ ಯೋಧರೇ ಹೀರೋಗಳಾಗಿ. ನಮ್ಮ ಯೋಧರು ಅಮರವೀರರು. ನಮ್ಮ ಯೋಧರು ಅಮರವೀರರು, ನಮ್ಮ ದೇಶದ ಹೆಮ್ಮೆಯ ಹೀರೋಗಳು.
ಸಲ್ಯೂಟ್ ನಿಮಗೆ.
ನಿಜವಾಗ್ಲೂ ತುಂಬಾ ಅದ್ಭುತವಾಗಿ
ತುಂಬಾನೇ
ಇಲ್ಲ ಇಲ್ಲ, ನಿಮ್ಮಗಳ ತ್ಯಾಗಕ್ಕೆ, ನಿಮ್ಮಗಳ ಮೇಲೆ ಅಭಿಮಾನಕ್ಕೆ ನಾನು ಬರ್ದ ಇದು ಕವನ. ಇದು ನಿಮಗೆಲ್ಲರಿಗೂ ಅರ್ಪಣೆ ನನ್ನದೊಂದು ಚಿಕ್ಕ
ನಿಮ್ಮ ಅಭಿಮಾನಕ್ಕೊಂದು ಸಲ್ಯೂಟ್ ಸರ್.
Thanks.
ಖಂಡಿತ ನಂಗೆ ಅವಕಾಶ ಕೊಟ್ಟದಕ್ಕಾಗಿ ಮೊದಲಿಗೆ ಸುದ್ದಿ ಬಿಡುಗಡೆಗೆ ನಾನು ಧನ್ಯವಾದವನ್ನು ಹೇಳ್ತೇನೆ.
Thank you, thank you sir, thank you sir. ಕರೆ ಮಾಡೋದಕ್ಕೆ ಧನ್ಯವಾದ.